ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ. ಸೊ ಎಲ್ಲರೂ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಸೊ ನೋಡಿರಿ, ಈಗ ನಾನು ಮದ್ವೆಗೆ ಹೋಗ್ಬೇಕಂತಂದು ರೆಡಿ ಆಗತ್ತಿದ್ದಾರೆ. ಸೊ ಯಾರ ಮದ್ವೆ ಅಂದ್ರೆ ಇಲ್ಲೇ ಮೇಲ್ಗಡೆ ಅಪಾರ್ಟ್ಮೆಂಟ್ ಅವ್ರದ್ದು ಒಂದು ಮದ್ವೆ ಐತ್ರಿ. ಸೊ ನಿನ್ನೆ ಹೋಗ್ಬೇಕಾಗಿತ್ತು ರೀ, ನಿನ್ನೆ ಕ್ಯಾನ್ಸಲ್ ಮಾಡಿಕೊಂಡೆ ಹೋಗೋದು. ನಿನ್ನೆ ಅರ್ಶಿನ ಎಲ್ಲ ಐತ್ರಿ, ಆಮೇಲೆ ಇವತ್ತು ಮದ್ವೆ ಅಲ್ರಿ. ಮತ್ತು ಇವತ್ತನ ಬಿಡಕ್ಕೆ ಹೋಗ್ಬ್ಯಾಡ್ರಿ ಬರ್ರಿ ಅಂತಂದು ಮತ್ತೆ ಫೋನ್ ಮಾಡಿ ಹೇಳಿಂದಾಗ ಇವತ್ತು ಮತ್ತೆ ಹೋಗಕ್ಕೆ ರೆಡಿ ಆಗತ್ತಿದ್ದೆ ರೀ. ನಾನು ನಮ್ಮ ಮನೆಯವ್ರು ಹೊಂಟೇವ್ರಿ. ಸೊ ಅಮ್ಮನೂ ಊರಿಂದ ಬಂದಿದ್ದರು ರೀ. ಅಂದ್ರೆ ಅವರು ಯಾಕೆ ಅವರು <laughs> ಮದ್ವೆಗೆ ಅಂತಲೇ ಬಂದಿದ್ರು ರೀ. ನಮ್ಮ ತಂಗಿ ನಾದಿನಿ ಮಗಳದ್ದು ಮದ್ವೆ ಇತ್ತು ರೀ, ಅಲ್ಲಿನೂ ಹೋಗ್ಬೇಕಾಗಿತ್ತು ರೀ ನಾನು. ಬಟ್ ನನಗೂ ಹೋಗಾಕನ ಆಗಲಿಲ್ಲ ರೀ. ಸೊ ನೋಡಿರಿ, ಫೈನಲ್ ಆಗಿ ನಾನಂತೂ ರೆಡಿ ಆದೆ ರೀ ಮೇಕಪ್ ಮಾಡ್ಕೊಂಡು. ಈ ಮೇಕಪ್ ಮಾಡೋವಾಗಂತೂ ಸಿಕ್ಕಾಪಟ್ಟೆ ಇದು ಆಗೈತೆ ರೀ. ಯಾಕಂದ್ರೆ ಅದು ವಿಡಿಯೋ ಕ್ಲಿಯಾರಿಟಿ ಆಯ್ತಂತಂದು ಒಂಚೂರು ನಾನು ಮಾಡಕ್ಕೆ ನಿಂತ್ಕೊಂಡೆ, ಅದನ್ನ ವೀಡಿಯೋ ಕ್ಲಿಯರ ಬಂದಿಲ್ಲ ರೀ. ಫುಲ್ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅನ್ನೋದು ಅದು ಮೇಕಪ್ಪಿಂದ ನಾ ಎಲ್ಲ ತೋರಿಸಿದ್ದೆ ರೀ. ಬಟ್ ನಾ ಅದು ಸರಿಯಾಗಿ ಬರ್ಲಾರ್ದಕ್ಕೆ ನಾನು ಮತ್ತೆ ಕಟ್ ಮಾಡಿ ಸ್ವಲ್ಪ ಹಾಕಿದ್ದೆ ರೀ. ಸೊ ನೋಡಿರಿ, ಫೈನಲ್ ಆಗಿ ನಂದು ಮೇಕಪ್ ಲುಕ್ ಈ ಥರ ಆಗೈತೆ ರೀ. ಸೀರೆ ಉಟ್ಕೊಂಡೆ ರೀ. ಸೊ ಇದಂತ್ರೆ ಮಿಂಚಿನ ಸೀರೆ ರೀ. ಹೋದ ವರ್ಷ ರಂಜಾನ್ ಹಬ್ಬದಾಗ ತೊಗೊಂಡಿದ್ದೆ. ಬಟ್ ಈ ವರ್ಷವೂ ಇದೇ ಟ್ರೆಂಡಿಂಗಲ್ಲಿ ನಡ್ದಾವೆ ರೀ ಈ ವರ್ಷ ರಂಜಾನ್ ಹಬ್ಬಕ್ಕೂ. ಸೊ ಈಗ ರೆಡಿಯಾಗಿ ಹೊರಗೆ ಬ ಬಂದೆ ರೀ. ಈಗ ಹೋಗಾಕ ಎರಡು ಗಂಟೆ ಆಗೈತೆ ರೀ ಟೈಮ್ ಆಗಲೇ. ಸೊ ನಾನು ಹೆಂಗೆ ಕಾಣಕತ್ತೇನೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಅಮ್ಮ ನೋಡಿರಿ, ನಿನ್ನೆ ಅಲ್ಲಿನೂ ಅವರು ಮದ್ವೆಗೆ ಹೋಗಿ ಬಂದ್ರು ರೀ. ಇವತ್ತು ಊರಿಗೆ ಹೋಗಾಕಂತ ನಿಂತಿದ್ರು. ಮ ಸ್ವಲ್ಪ ನಾವು ಮದ್ವೆಗೆ ಹೋಗಿ ಬರೋ ಮಟ ಸ್ವಲ್ಪ ಇರ್ರಿ, ಮತ್ತು ಇಲ್ಲಿನ ಯಾರು ಇರಂಗಿಲ್ಲ ಅಂತಂದು ಮತ್ತು ಇರಿಸಿ ಬಂದ್ವಿ ರೀ. ಸೊ ನೋಡಿರಿ, ಫೈನಲಾಗಿ ನಾವಂತೂ ಹಾಲಿಗೆ ಮುಟ್ಟಿದ್ವಿ. ಹಾಲ್ ಬರೋವಾಗಂತೂ ನಾನು ವಿಡಿಯೋ ಏನು ಮಾಡಲಿಲ್ಲ ರೀ. ಡೆಕೋರೇಷನ್ ನೋಡಿದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ. ಅದು ಅಂಬಾನಿ ಯಾವುದೋ ಅಂಬಾನಿ ಮದುವೆ ಆಗೈತೆ ಅಂತಂದು ಒಂದು ಲಾಸ್ಟ್ ಟೈಮ್ ಇತ್ತಲ್ರಿಪ್ಪ ಒಂದು ವೀಡಿಯೋ ಬರಾಕತ್ತಿತ್ತು. ಸೊ ಅದೇ ಥರ ಇವ್ರದ್ದು ಮದುವೆ ಆಗೈತೆ ನೋಡ್ರಿ. ಎಷ್ಟು ಮಸ್ತ್ ಡೆಕೋರೇಷನ್ ಮಾಡಿದಾರೆ ಅಲ್ಲೆಲ್ಲ ನೋಡಿದ್ರೆ ನಂಗಂತೂ ಕಣ್ಣು ತುಂಬ್ಕೊಂಡು ಬಂದಿದ್ದೀನಿ ನೋಡ್ರಿ. ಅಷ್ಟು ಚಲೋ ಅವರು ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದಾರೆ ರೀ. ಆ ಸ್ಟೇಜ್ ಅಂತೂ ಅಷ್ಟು ಲುಕ್ ಬರಾಕತ್ತೈತೆ ರೀ. ಈಗ ನೋಡ್ರಿ, ಮ್ಯಾಲಿಂದನ ಅಂತೂ ಫುಲ್ ಲೈಟಿಂಗ್ ಅಂದ್ರೆ ಲೈಟಿಂಗ್ ರೀ. ಎಲ್ಲ ಮಿಂಚ ಅನಾಹುತನ ಆಗೈತೆ ರೀ ಎಲ್ಲ ಅಲ್ಲಿ ಡೆಕೋರೇಷನ್. ಸೊ ಅದನ್ನ ನಾವು ಬಾಯಿಲಿ ಹೇಳಾಕೂ ನಮ್ಗೆ ಆಗವಲ್ದು ರೀ, ಅಷ್ಟು ಮಸ್ತ್ ಮಾಡಿದಾರೆ ರೀ.
ಮತ್ತು ಅವ್ರ ಮದ್ವೆಯಾಗ ನಾದ್ನಿ ಆದವರು ಒಂದು ಡ್ಯಾನ್ಸ್ ಸ್ಟೆಪ್ ಮಾಡಿ ಅವ್ರನ್ನ ಸ್ಟೇಜ್ಗೆ ಕರ್ಕೋಬೇಕಂತ್ರಿ. ಈಗ ಮದುಮಗಳ ನಾದ್ನಿ ನೋಡ್ರಿ ಡ್ಯಾನ್ಸ್ ಮಾಡಾಕತ್ತಾರ. ಈಗ ಸ್ಟೇಜ್ಗೆ ಹೋಗ್ತಾರೆ ನೋಡ್ರಿ ಮದುಮಗಳು ಆಮೇಲೆ ಮದುಮಗ. ಸುಮ್ಮ ಅವ್ರಿಗಂತೂ ಎಷ್ಟು ಮಸ್ತಾಗಿ welcome ಮಾಡಿದ್ರಿ. ಆಮೇಲೆ ಬಬಲ್ಸ್ ಎಲ್ಲ ಬಿಟ್ಟಿದ್ರು, ಸಿಕ್ಕಾಪಟ್ಟೆ ಮಸ್ತ್. ಕಾ ಈ ಥರ ಮದ್ವೆ ಮಾಡೋದು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದೀನಿ ನೋಡೇನಿ ರೀ. ಯಾಕಂದ್ರೆ ಎಷ್ಟು ಮಸ್ತ್ ಮಾಡಿದಾರ ರೀ ಅವರು. ನಾವು ಎರಡು ಗಂಟೆ ಆದ್ರೂ ಇನ್ನೂ ಮದುಮಗ ಮದುಮಗಳು ಸ್ಟೇಜ್ಗೆ ಬಂದಿದ್ದಿಲ್ಲ ರೀ. ಅವ್ರದ್ದು ಆಗಲೇ ತಾಳಿ ಕಟ್ಟೋದೆಲ್ಲ ಬೆಳಗ್ಗೆನ ಆಗಿರ್ ಆಗಿತ್ತು ಅನ್ಸ್ತೈತ್ರಿ. ಆಮೇಲೆ ಅವರು ಎಲ್ಲ ಗಿಫ್ಟ್ ಕೊಡೋದು ಅವೆಲ್ಲ ಮಧ್ಯಾಹ್ನ ಟೈಮ್ನಾಗ ಇಟ್ಕೊಂಡು ಇಟ್ಕೊಂಡಿದ್ರು ರೀ. ಅಂದಮೇಲೆ ಡಿಫ್ ಗಿಫ್ಟ್ ಕೊಟ್ಟು ಊಟಕ್ಕೆಲ್ಲ ಕೆಳಗಡೆ ಇಟ್ಟಿದ್ರು ರೀ. ಇದು ಎರಡನೇ ಸೆಕೆಂಡ್ ಫ್ಲೋರ್ದಾಗ ಇತ್ತು ರೀ ಇದು ಸ್ಟೇಜ್. ಸೊ ಜನ ಅಂತ್ರ ಜನ ಜಂಗುಳ್ ಬಿಡ್ರಿ ಎಷ್ಟು. ಈಗ ನೋಡ್ರಿ ಯಾವ ಥರ welcome ಮಾಡ್ಕೊಳಕತ್ತಾರ. ಸೊ ಎಲ್ಲರೂ ಎಲ್ರಿಗೂ ಅಕ್ಕಿ ಕಾಳು ಕೊಡಾಕತ್ತಿದ್ರು ರೀ. ನೋಡ್ರಿ ಒಬ್ಬೊಬ್ಬರಾಗಿ ಕೊಡಾಕತ್ತಾರ ರೀ. ಆಮೇಲೆ ಈಗ ಮದುಮಗಳು ಹೊಂಟಾರ್ರಿ ಸ್ಟೇಜಿಗೆ. ಆದರೂ ಅಂಬಾ ಅಂಬಾನಿ ಅನ್ನೋರ್ ಮದ್ವೆ ಆಗೈತಲ್ರಿ. ಸೊ ಅದೇ ಥರ ಈ ಮದ್ವೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಅಷ್ಟು ಚಲೋ ಮಾಡಿದಾರ್ರಿ ಮದ್ವೆನ. ಆದರೂ ಗ್ರೇಟ್ ರೀ ಆ ಹುಡುಗಿ. ನಾ ನಾ ಅವ್ರ ಮನ್ಯಾಗ ಕೆಲಸ ಮಾಡ್ತೇನೆ ರೀ. ಸೊ ಕೆಲಸ ಮಾಡಿದ್ರು ಮಾಡಿದ್ರು ಎಷ್ಟು ಫ್ರೀ ಆಗಿರ್ತಾರೆ ರೀ ಅವರು ಎಲ್ಲರ ಜೊತೆ. ಸೊ ಸಿಕ್ಕಾಪಟ್ಟೆ ಫ್ರೀ ಆಗಿರ್ತಾರೆ ರೀ. ಭೇದ ಭಾವ ಅನ್ನೋದೇ ಇಲ್ಲರಿ ಅವ್ರಿಗೆ. ಅಷ್ಟು ಇದು ಮಾಡ್ತಾರೆ. ಯಾಕಂದ್ರೆ ಒಬ್ಬೊಬ್ಬರು ಭೇದ ಭಾವ ಮಾಡ ಮಾಡ್ತಾರೆ ರೀ. ಆದ್ರೆ ಇವರು ಪಟೇಗಾರ ಮಂದಿ ಅಲ್ರಿ, ಮತ್ತು ಒಟ್ಟು ಇದು ಮಾಡಿಲ್ಲ ರೀ ಅವರು. ಅವ್ರ ಮನ್ಯಾಗ ಏನೋ ಒಂದು ಬಂದಿದ್ದಾಗಲಿ ಹೋಗಿದ್ದಾಗಲಿ ಅವ್ರು ಚಾಯಿಂದ ಹಿಡ್ದು ಒಂದು ನಾಷ್ಟದ ತನಕನೂ ನಾನು ಒಂದು ಕೆಲಸ ಮಾಡೇನಿ ರೀ ಅವ್ರ ಮನ್ಯಾಗ. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಈಗ ನೋಡ್ರಿ ಅಕ್ಕಿ ಕಾಳೆಲ್ಲ ಮುಗಿದ್ವು, ಹಾರ ಎಲ್ಲ ಬದಲಾಯಿಸ್ಕೊಳಕತ್ತಾರ್ರಿ. ಮದುಮಗ ಮದುಮಗಳಂತೂ ಅಷ್ಟು ಮಸ್ತ್ ಆಗಿದ್ಲರ್ರಿ. ನೋಡ ನೋಡಕ್ಕೆ ಎರಡು ಕಣ್ಣು ಸಾಲದ್ರಿ, ಅಷ್ಟು ಮಸ್ತ್ ಆಗಿತ್ರಿ. ಎಲ್ಲಾರು ಕೂಡ ಎಷ್ಟು ಚಲೋ ಚಲೋ ರೆಡಿ ಆಗಿದ್ರಿ. ಅವ್ರ ಮುಂದೆ ನಾವು ಏನು ಅನ್ ಬಿಡ ಅನ್ನಂಗೆ ಆಗ್ಬಿಟ್ಟೈತ್ರಿ ನಮ್ಗೆ, ಅಷ್ಟು ಚಲೋ ಇದು ಮಾಡಿದ್ರು. ಆಮೇಲೆ ಅಲ್ಲೆಲ್ಲ ಜನನೂ ಕೂಡ ಪಟೇಗಾರ ಜನ ಅಂದ್ರೆ ಮತ್ತೆ ಎಷ್ಟು ಮಸ್ತ್ ಮಸ್ತ್ ಇರ್ತಾರೆ ಅವರು. ಆಮೇಲೆ ರಿಚ್ ಫ್ಯಾಮಿಲಿನೂ ಇರ್ತಾರೆ ಅವರು. ಈಗ ನೋಡ್ರಿ ನಾನಂತೂ ಈ ಥರ ರೆಡಿಯಾಗಿ ಬಂದಿದ್ದೆ.
ಸೊ ನಾನು ಹೆಂಗೆ ಕಾಣಕತ್ತೇನೆ ಅನ್ನೋದು ಫಸ್ಟಾಗಿ ನಮ್ಮ ನಂಗೆ ಒಂದು ಕಮೆಂಟ್ ಮಾಡಿ ಹೇಳ್ರಪ್ಪ. ನಮ್ಮ ಮನೆಯವರು ಸಿಂಪಲ್ ಆಗಿ ರೆಡ್ರಿ ಯಾವಾಗಲೂ ಅವರು ವಿಡಿಯೋದಾಗ ಜಾಸ್ತಿ ಬರಂಗಿಲ್ಲ. ಬಟ್ ಅವರು ಯಾವಾಗಾರ ಒಂದು ಸಲ ನಾನು ಬಾ ಅಂತಂದು ಹೇಳಿರ್ತೇನೆ ಅಷ್ಟೇ, ಅವರು ಒಂದು ಸ್ವಲ್ಪ ಮುಖ ತೋರಿಸಿ ಹೋಗೇ ಬಿಡ್ತಾರೆ. ನಾನು ವಿಡಿಯೋ ಜಾಸ್ತಿ ತೊಗೊಳಕುಂದ್ರೂ ಏ ನಮ್ಮ ತೆಗೆದ ಬಿಡು, ನಮ್ಮ ತ ವಿಡಿಯೋನ ತಗೊಳಕ್ಕೆ ಹೋಗ್ಬೇಡ ಅಂತಂದು ಹೇಳ್ತಾರೆ. ಆ ಥರ ಏನೋ ಬಂದ್ರೂ ನನ್ನ ವಿಡಿಯೋದಾಗ ನಾನು ಒಬ್ಳು ಬರೋದು, ನನ್ನ ಮುಖ ನೋಡಿ ನೋಡಿ ನಿಮಗೂ ಬೇಸ್ರ ಆಗಿರ್ಬೇಕು. ಅದಕ್ಕೆ ಇವತ್ತರ ಒಂಚೂರು ಬರ್ರಿ ಅಂತಂದು ನಾನು ಹೇಳ್ದೆ ರೀ. ಈಗ ನೋಡಿರಿ, ನಾವಂತೂ ಒಂದು ಸ್ವಲ್ಪ ಸೆಲ್ಫಿನೂ ತೊಗೊಂಡ್ವಿ, ಆಮೇಲೆ ಒಂದು ವಿಡಿಯೋ ರೌಂಡ್ ರೌಂಡ್ನು ತೊಗೊಂಡ್ವಿ. ತೊಗೊಂಡು ಈಗ ನೋಡ್ರಿ, ನಾನು ಅಕ್ಕಿ ಕಾಳೆಲ್ಲ ಆದಮೇಲೆ ಗಿಫ್ಟ್ ಗಿಫ್ಟ್ ಎಲ್ಲ ಮಾಡಿದ್ವಿ. ಗಿಫ್ಟ್ ಎಲ್ಲ ಮಾಡಿ ಕೆಳಗಡೆ ಊಟಕ್ಕೆ ಅಂತಂದು ಹೊಂಟೇವ್ರಿ. ಎಲ್ಲರೂ ನೋಡ್ರಿ ಗಿಫ್ಟ್ ಕೊಟ್ಟು ಕೊಟ್ಟು ಕೆಳಗಡೆ ಊಟಕ್ಕೆ ಹೊಂಟಾರ್ರಿ. ಆದರೂ ನನ್ನ ಜಡಿ ಏನಾಗೈತೇನ ಅಂತಂದು ಒಂಚೂರು ಸೆಲ್ಫಿ ಒಳಗೆ ನಾನು ನೋಡ್ಕೊಳಕತ್ತಿದ್ದೆ ರೀ. ಕರೆಕ್ಟನ ಐತೆ ಬಿಡಪ್ಪ, ಮಾಡ್ಕೊಂಡು ಬಂದಿದ್ಕೂ ಒಂದು ಸ್ವಲ್ಪ ಅಂತಂದು ಹೇರ್ ಫ್ರೀ ಆಗಿಬಿಟ್ಟಿದ್ದೆ ರೀ ನಾನು. ಈಗ ನೋಡಿರಿ ಕೆಳಗಡೆ ಹೊಂಟೇವಿ ನಾವಿಬ್ಬರು. ಇಲ್ಲೆಲ್ಲ ಗಣಪ್ ಗಣೇಶನ ಮೂರ್ತಿ ಎಲ್ಲ ಇಟ್ಟು ಭಾಳ ಮಸ್ತ್ ಐತ್ರಿ, ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ ಇದು ಕ್ಯೂಬಿಕ್ ಹಾಲ್. ಎಷ್ಟೆಲ್ಲ ಡೆಕೋರೇಷನ್ ಮಾಡಿದಾರ್ರಿ. ಆಮೇಲೆ ಅಲ್ಲಿ ಅರ್ಶಿಣದ ಕಡೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ರೆಡಿ ಮಾಡಿದಾರ್ರಿ ಅವರು. ಈ ಕಡೆ ನೋಡ್ರಿ ಈಗ ಊಟಕ್ಕಂತಂದು ಬಂದ್ವಿ. ಊಟದಂತೂ ನಾವು ಹೇಳಕ್ಕೂ ಆಗಂಗಿಲ್ಲ ರೀ, ಬರೀ ಬರೀ ಸ್ನ್ಯಾಕ್ಸ್ ಒಳಗೆ ನಮ್ಗೆ ಹೊಟ್ಟೆ ತುಂಬಾಗೈತ್ರಿ ಇವತ್ತು. ಅನ್ನ ಸಾರು ಸಹಿತ ನಾನು ತಿಂದಿಲ್ಲ ರೀ ನಾ, ಅಷ್ಟು ಚಲೋ ಮಾಡಿದಾರೆ ಅವರು. ಗೋಬಿಯಿಂದ ಹಿಡಿದು ಒಂದು ಚೀಸ್, ಆ ಚೀಸ್ ಸಿಗ್ತೈತಲ್ರಿ, ಸೊ ಅದರಿಂದ ಹಿಡಿದು ಎಲ್ಲ ಥರದ್ದು ಅವರು ಸ್ನ್ಯಾಕ್ಸ್ ಮಾಡಿದ್ರು ರೀ. ಪಾವ್ ಬಜ್ಜಿ, ಆಮೇಲೆ ಏನೇನೋಪ್ಪ ಭಾಳ ಥರದ್ದು ಅವೆಲ್ಲ ಹೇಳಕ್ಕೂ ಆಗಂಗಿಲ್ಲ ರೀ, ಅಷ್ಟು ಚಲೋ ಮಾಡಿದ್ರು. ಇದಂತ್ರ ಸೌತೆಕಾಯಿ, ಆಮೇಲೆ ಉಳ್ಳಾಗಡ್ಡಿ, ಕ್ಯಾರೆಟ್, ಟಮಾಟಿ ಅವೆಲ್ಲ ಕಟ್ ಮಾಡಿ ಇಟ್ಟಿದ್ರು ರೀ. ಈ ಕಡೆ ಫಸ್ಟಾಗಿ ನಾವು ಹಚ್ಕೊಂಡು ಹಚ್ಕೊಂಡು ಅನ್ನ ಸಾರು ಕಡೆ ಬಂದ್ವಿ ರೀ. ಸೊ ನೋಡಿರಿ ಫೈನಲಾಗಿ ಊಟ ಮಾಡಿದ್ವಿ ರೀ. ಊಟ ಮಾಡ್ಕೊಂಡು ಈಗ ನಾವು ಹೊರಗಡೆ ಬರಾಕತ್ತೀವಿ ರೀ. ಯಾಕಂದ್ರೆ ಈಗ ಮನೆಗೆ ಹೋಗೋ ಟೈಮ್ನೂ ಆಗಿತ್ತು ರೀ. ಇಲ್ಲೇ ನಾಲ್ಕೂವರೆ ಸುಮಾರು ಆಗಿತ್ತು ರೀ ನಮ್ಗೆ. ಎರಡು ಗಂಟೆ ಬಂದವರು, ಯಾಕಂದರೆ ಎಲ್ಲ ತ ಅವ್ರದ್ದು ಮುಗ್ದಿತ್ತು ರೀ. ಸೊ ಗಿಫ್ಟ್ ಒಂದು ಕೊಡೋದು ಅಷ್ಟೇ ಬಾಕಿ ಇತ್ತು ಅವರು ಮದುಮಕ್ಳು ಬರ ಬಂದಮೇಲೆ. ಈಗ ನೋಡಿರಿ ಹೊರಗೆ ಬಂದು ಇದನ್ನೆಲ್ಲ ಹೋಗೋ ಮುಂದೆ ನಾನು ವೀಡಿಯೋ ಮಾಡ್ಕೊಂಡಿದ್ದಿಲ್ಲ, ಅಂದ್ರೆ ಅರ್ಜೆಂಟಾಗಿ ಹೋಗ್ಬಿಟ್ವಿ. ಏನು ಮದುಮಕ್ಳು ಕುಂದ್ರಿಸಿದಾರ ಏನೋ, ಬರ್ರಿಪ್ಪ ನಾವೇ ಲೇಟ್ ಆಗೈತಿ ಬರೋದಂತಂದು. ಈ ಕಡೆ ನೋಡಿರಿ ಅರ್ಶಿಣದ್ದು ಇದೆ ನೋಡಿರಿ, ನಿನ್ನೆ ಅರ್ಶಿನ ಆಡ್ಯಾರಲ್ರಿ, ಇಲ್ಲೇ ಅವ್ರಿಗೆಲ್ಲ ಕುಂದ್ರಿಸಿ ಆಡಿದಾರ್ರಿ. ಬಟ್ ನಾನು ಮಿಸ್ ಮಾಡ್ಕೊಂಡೆ ರೀ ಇಲ್ಲಿ ಬರೋದು. ಈಗ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.